ಗೆಳೆಯರೇ, ಎತ್ತಿನ ವ್ಯಾಪಾರ ನಡೀತಿದೆ, ಬನ್ನಿ ಹೋಗೋಣ ಹಿಂದೆ ನೋಡೋಣ.
ಅಣ್ಣ ಕಿತ್ತು ಹೋಗತಿ ಹೇಳಣ್ಣ, ಕೊಟ್ಟು ಹೇಳೋದು ಹೇಳಣ್ಣ, ಬೇಡದ್ ಬೇಡದಪ್ಪ, ಏನ್ ಬೇಡದ್ ಬೇಡದು, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು ಪುಣ್ಯ.
ಅಲ್ಲ ಅವನ್ನೇಕ ಆಗಲ್ಲ. ಸ್ವಲ್ಪ ರಾಪತ್ರ
ಬಾ ಅಣ್ಣ, ಈ ಕಡೆ ಬಾ ಅಣ್ಣ.
ಲಾಸ್ಟ್ ಅಯ್ಯದಿ ಪೈಯದಿ.
ಲಾಸ್ಟ್ 3.5 2 80 ಇಡ್ತೀನಿ.
అది మూడు అనేది పోయి
ಮೂರುವರೆ ಅಣ್ಣ, ಏನಾಯ್ತು ಊಟ ಮಾಡಿ ಅಣ್ಣ.
ಈಗ ಅವರು ನೀನು 3 ಲಕ್ಷ ಹೇಳು, ಅವ್ನು 2 ಲಕ್ಷ ಕೆಳಗೆ ಬಿಡ್ಲಿ.
ಊಟ ಮಾಡಿ ಹೇಳಿ ಪಾಪ. ಕೇಳಿ ಬಿಡು, ಇಲ್ಲ ಒಂದುವರೆಗೆ ಕೇಳ್ಕ, ಒಂದುವರೆಗೆ ಕೇಳ್ಕ.
ಅಲ್ಲ, ಅವ್ನು 2 ಲಕ್ಷ ಕೆಳಗೆ ಬಿಡ್ಲಿ, 1.5 ಕೆಳಗೆ ಬಿಡ್ಲಿ.
ಈಗ ಮಾಡ್ಕೋಬೇಕಣ್ಣ ನಾವು.
ಅವ್ನು ತೂಕ ಬೇಡ. ಈಗ ತೂಕ ಮಾಡಿ, ಈಗ ತೂಕ ಮಾಡಿ ಹೇಳ್ಬೇಕಂತಂದ್ರೆ ಲಾಸ್ಟ್ ನಾನು ಇಷ್ಟಾದ್ರೆ ಕೊಡ್ತೀನಿ ಅಲ್ಲ.
500
500
500, 5,000, 5,000
500 ಸಾವಿರ
5,000 10,000 20,000 ಐತೆ ನಿನ್ನ ಅಡಿಗೆ ಪಲ್ಯದು మేమే ఇచ్చేస్తాము.
ಬಿಟ್ಟಾಕ. ಅಣ್ಣ 500 5,000ನ ಬಿಟ್ಟಾಕ ಹೇಳ್ತಾರ, ಹಿಡ್ಕ ಮಾತು.
ಅವೆಲ್ಲ ಹೇಳೋಕ್ಕಾಗಲ್ಲ. 10,000 ಹೇಳ್ತೀವೋ, రెండు జతలు పట్టుకొని
రెండు పట్టుకోమని
ಕೊಟ್ಕತಾನೆ ಏನ ಕೊಟ್ಕಣ ಸೇತ್ಲಕ್ಕ ಕೊಟ್ಕಣ ಸೇತ್ಲಕ್ಕ.
ಎರಡು ಜೊತೆ ಹಿಡ್ಕಣ ನೋಡ, ಏನಕ್ಕ ಹಿಡ್ಕಣ, ಹಿಡ್ಕಣ, ಹಿಡ್ಕಣ ನೀನ್ ನೋಟ ಹಿಡ್ಕಣ ನೋಟ, ಹಿಡ್ಕಣ, ಹಿಡ್ಕಣ,
అన్న 5,000
ಎಲ್ಲಾರು ಹಾಕ್ಬೇಕು.
ಹಿಡ್ಕಣ ನೋಟ.
ಗಾಬರಿ ಮಾಡಿ
ಅಲ್ಲ ಪ್ರೇಮ ಅಲ್ಲ ಪಾಪ. ಆತ್ಮನು ಬಂಡವಾಳ ಹಾಕಿವ್ನೆ, ಬಂಡವಾಳ ಹಾಕಿ ಇದು
ಗಂಟು ಶಾನೆ
ಎಲ್ಲ ನಾವು ಕಮ್ಮಿ ನೋಡ್ತೀಯಲ್ಲ ಎಲ್ಲಾರು ಅಲ್ಲಿ.
ಮಾಡಿರೋದಕ್ಕೋಸ್ಕರ.
ಗಂಟು ಜಾಸ್ತಿ ಕಸಿತವೆ.
ನಾವು ಬಂಡವಾಳ ಹಾಕ್ಬೇಕಂದ್ರೆ ನಮಗೆ ಧೈರ್ಯ ಇರ್ಬೇಕ.
ಬಂದ್ರೆ ಇವನಾ
ಪಂಚೇಗೌಡ ಸರಿಯಾಗಿ ಯಜಮಾನಪ್ಪ,
ನನಗೆ ತೋರ್ಸಬೇಡ್ರಿ,
ಒಂದಣ ಅಲ್ಲಿ ತೋರ್ಸಂಗಿಲ್ಲ ತಗೋ.
ಪಂಚೇಗೌಡ ಪಂಚೇಗೌಡ ಸರಿಯಾಗಿ.
ನನಗೆ ತೋರಿಸ್ಬೇಡ್ರಿ ಯಾರು. ಮತ್ತೆ ನೀವು ನೀವು ತೋರ್ಸ್ಯಾರಿ.
ಒಂದಣ ಹೆಂಗಂತೇಣ ಈಗ ಮುಂಚೆ ಮಾಡಿ ನಿಂದಂತ
ನನಗೆ ಮತ್ತೆ ನನಗೆ ತೋರಿಸಿ ಮತ್ತೆ ನೀವು
ಎಲ್ಲಿ ಗಂಟು
ಯೂಟ್ಯೂಬ್ ಚಾನಲ್ ಅನ್ನ ಚಾನಲ್.
ಹ್ಞೂನಪ್ಪ,
ನಮ್ದು Indian Hallikar studio.
ಹೇಳಣ್ಣ ತಗ,
ಯಾಕಂದ್ರೆ ನಾವು ಆತನೂ ತೊರಕಂಗಿಲ್ಲ, ಅವ್ರನ್ನೂ ತೊರಂಗಿಲ್ಲ.
ಮರ್ಯಾದೆ ಪ್ರಶ್ನೆ ಅಲ್ಲ, ಅವ್ರಿಗೂ
ಹೇಳಣ್ಣ.
ಹ್ಞೂ,
ಸಮಾಧಾನ ಇದ್ರೆ ಇಲ್ಲಿ
ಏನ್ ತೋರ್ಸಿರಿ ಮರಿ ನನಗೆ ತೋರ್ಸ್ರಿ.
ನಿನಗೇನು ಬ್ಯಾಡ ತಡಿ ಸುಮ್ಮ.
ನೀವು ಅಣ್ಣ ಯಾವ ಊರಣ್ಣ?
ಅಣ್ಣ, ನಮ್ದು ಹಾಸನ ಅಣ್ಣ.
ನಮ್ದು ಹೂವಿನಡಗಲಿ.
ಹಾಸನ ಅಣ್ಣ. ಹಾಸನಿಂದ ಬಂದಿದ್ದೀರಣ್ಣ Hallikar ಜಾತ್ರೆಗೆ.
ಹೌದಪ್ಪ.
ಇಲ್ಲ ಅಣ್ಣ, ನಾವು ನಿಮಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ವಿ.
ಇರ್ಲಿ ಅಣ್ಣ, ಎಲ್ಲ ಒಂದೇ ಅಣ್ಣ.
ಅವ್ರು ಅವರು ವಿಡಿಯೋ, ಇವರು ವಿಡಿಯೋ
ನಾವು ಮಾತಾಡ್ತೀವಿ.
ಹಾಂ,
ಮಾಡ್ಕೊಂಡ್ರಿ ಮಾಡ್ಕೊಂಡ್ರಿ.
ಅಣ್ಣ ಹೇಳಣ್ಣ, ಉಗುಳು ಯಾಕ?
ಹುಲ್ಲು ಕೊಡಪ್ಪ, ಹುಲ್ಲು ಕೊಡ್ಸಪ್ಪ.
ಮುಂದಕ್ಕೆ ಬಾರಣ್ಣ.
ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಎತ್ತು ಮುಂದಕ್ಕೆ ಬರ್ರಿ,
ವ್ಯಾಪಾರ ಮಾಡ್ತಾರೆ.
ಬಡವ್ರ ಚಾನಲ್ ನಾವು.
ಮುಂದಕ್ಕೆ ಬರ್ರಿ.
ಏ ಅಣ್ಣ, ನಾವು ಬಿಡ್ಬೇಕು ಅಣ್ಣ, ನಮ್ಮನ್ನೆಲ್ಲ ಯಾರು ಗುರ್ತಿಸ್ತಾರೆ?
ಇಡನಾ
ಕೊಟ್ಬಿಡತಿ, ಕೊಟ್ಬಿಡೋಣ, ಬೇಡ ಬೇಡ, ಕೊಟ್ಬಿಡೋಣ, ಬಿಡ್ತಾ ಬಿಡ್ತಾ ಬೇಡ
ಬಿಡ ನೋಡೋಣ
ಏ ಬಿಟ್ಟು ನೋಡ್ಕಳ.
ತೆಗಿಯಣ.
ಮಹೇಶ.
ಏ ಅವನೇನ್ ಬಿಡೋದ್ ಬೇಡ, ಬೇಡ ಬಿಡೋದ್ ಬೇಡ,
ಏ ಹೋಗ, ಏ ನೋಡಿಬೇಕು ನೋಡ್ಬೇಕು ನೋಡಿ ನೋಡಿ, ಅವ್ರು ಸಂತೋಷ ಆಗ್ಬೇಕು.
ನನ್ನೇನ್ ನೋಡೋದ್ ಬೇಡ ಬಿಡ, ಅವ್ರ ನೋಡಿ ತಂದಿರ್ತಾರ.
ಅಯ್ಯೋ ನಿನ್ನ
ಎಷ್ಟಕ್ಕೆ ಸೇಲ್ ಅದು? ಎಷ್ಟಕ್ಕೆ ಸೇಲ್ ಅದು? ಎಷ್ಟಕ್ಕೆ ಕೇಳ್ತಿದ್ದಾರೆ?
ಮತ್ತಿಂತವ್ ಯಾವ ತಂದ್ ಮಾರಪ್ಪ.
ಇನ್ನ ಇಷ್ಟಕ್ಕೊನ್ನ ಇಲ್ಲ ಅಣ್ಣ, ಇನ್ನ ಇಲ್ಲ.
ಇನ್ನೂ ಇಲ್ವಾ?
ಏನಣ್ಣ? ಏ ಸೆಟ್ಲ್ಮೆಂಟ್ ಆಗಿದೆ ಬಿಡಪ್ಪ.
ವ್ಯಾಪಾರ ಆತ ಆಯ್ತಾ?
ಸೆಟ್ಲ್ಮೆಂಟ್ ಆಯ್ತಾ? ಏನು ಬೆಲೆ ಅದು?
2,65,000.
ಎರಡು ಎರಡು ಜೋಡಿ.
ಎರಡು ಜೋಡಿ
ಓಕೆ ಓಕೆ.
2,65,000. ಇವಲ್ಲ, ಅವನು ಅವು.
ಜಸ್ಟ್ ವ್ಯಾಪಾರ ಆದ ಸ್ನೇಹಿತರೆ 2,65,000. ಅಂದರೆ ಒಂದು ಜೊತೆ ಅಲ್ಲ, ಎರಡು ಜೊತೆ. ಅಣ್ಣ ಏನಲ್ಲಿ ಇದಾವೆ?
ಇವ ಕಡೆ ಅಲ್ರಿ,
ಕಡೆ ಹಲ್ಲು. ಅವು
ಅವ ನಾಲ್ಕಲ್ಲ.
ನಾಲ್ಕಲ್ಲ? ಎರಡು ಜೊತೆನೇ ಸೇರಿ 2,65,000 ವ್ಯಾಪಾರ ಆಗಿದ್ದಾವೆ. 2.65. ಇವು ಇನ್ನು ನಾಲ್ಕಲ್ಲು, ಅವು ಕಡೆ ಹಲ್ಲು. ಅಣ್ಣ ಯಾವ ಊರು ವ್ಯಾಪಾರ ಅದು?
ಇವು ಹೂ ನಡಗ್ಲ
ಹೂನಳ್ಳಿಗಾ?
ಉಂಡೆ ಆಗ್ಯಾವ.
ಉಂಡಿ.
ಚಾನಲ್ ಹೆಸರು ಏನೈತೆ?
ಅಣ್ಣ Indian Hallikar studio ಅಣ್ಣ.
Indian Hallikar.
ನನಗೆ ಎರಡು ಜೊತೆ ಸೇರಿ 2.60.